ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುವುದು ಆದ್ಯ ಕರ್ತವ್ಯ. ಆದರೆ ಶಿವಮೊಗ್ಗ ಜಿಲ್ಲೆಯ ಸಾಗರ ಕೆ ಎಸ್ ಆರ್ ಟಿ ಸಿ bus ನಿಲ್ದಾಣದಲ್ಲಿ ಕಳೆದ ಆರು ದಿನಗಳಿಂದ ನೀರಿನ ಸಮಸ್ಯೆ ಉಂಟಾಗಿದ್ದು ಪ್ರಯಾಣಿಕರು ತತ್ತರಿಸಿ ಹೋಗಿದ್ದಾರೆ. ಹೌದು, ಸಾಗರದ ಜೋಗ ರಸ್ತೆಯಲ್ಲಿ ಇರುವ K S R T C bus ನಿಲ್ದಾಣದಲ್ಲಿ ಕಳೆದ ಆರು ದಿನಗಳಿಂದ ಶೌಚಾಲಯದ ನೀರು ಹಾಗೂ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದ್ದು ಪ್ರಯಾಣಿಕರು ಹಿಡಿಶಾಪ ಹಾಕುತ್ತಿದ್ದಾರೆ. ಪ್ರತಿನಿತ್ಯ ಈ ಬಸ್ ನಿಲ್ದಾಣದಲ್ಲಿ ಶಿರಸಿ, ಸಿದ್ದಾಪುರ, ಹೊನ್ನಾವರ, ಸೊರಬ, ಶಿವಮೊಗ್ಗ ಸೇರಿದಂತೆ ಇತರೆ ಜಿಲ್ಲೆಗಳಿಗೆ ಹೋಗಲು ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಆಗಮಿಸುತ್ತಾರೆ. ಬಸ್ ನಿಲ್ದಾಣಕ್ಕೆ ಬರುವ ಪ್ರಯಾಣಿಕರಿಗೆ ಕುಡಿಯುವ ನೀರು ಹಾಗೂ ಶೌಚಾಲಯದ ನೀರು ಇಲ್ಲದೆ ಇರುವುದರಿಂದ ತೊಂದರೆ ಉಂಟಾಗುತ್ತಿರುವುದು ಸುಳ್ಳಲ್ಲ.
ಒಂದು ವ್ಯವಸ್ಥೆ ಬೇಡ, ಒಂದು ಬಾತ್ರೂಮಿಗೆ ಹೋದ್ರು ನೀರಿಲ್ಲ, ಒಂದ್ ಕುಡಿಯೋಣ ಅಂದ್ರೂ ಇಲ್ಲ ಇಲ್ಲಿ. ಕತಿ ಎಂತದದು ಬಸ್ ಸ್ಟ್ಯಾಂಡ್? ಹಾ, ಹೆಣ್ಮಕ್ಳು ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು? ಅರ್ಥ ಮಾಡ್ಕೊಳ್ರಿ ನೀವು. ಈ ತರ ಎಲ್ಲ ಇದಾರಪ್ಪ, ಒಂದು ಇದು ವ್ಯವಸ್ಥೆ ಇಲ್ಲಪ್ಪ.
ಶೌಚಾಲಯದ ನಿರ್ವಾಹಕರು ಪರ್ಯಾಯ ವ್ಯವಸ್ಥೆವಾಗಿ ಮಾಡಿಕೊಂಡಿದ್ದು, ನೀರಿನ ಸಿಂಟ್ಯಾಕ್ಸ್ನಲ್ಲಿ ನೀರು ಸಂಗ್ರಹ ಮಾಡಿದ್ದು, ಪ್ರಯಾಣಿಕರು ಶೌಚಾಲಯಕ್ಕೆ ಹೋಗುವ ಸಂದರ್ಭದಲ್ಲಿ ಹೊರಗಡೆಯಿಂದ ನೀರು ತೆಗೆದುಕೊಂಡು ಹೋಗಬೇಕು. ಇನ್ನು ಬಸ್ ನಿಲ್ದಾಣದಲ್ಲಿ ಇರುವ ಹೋಟೆಲ್ ಕಳೆದ ಆರು ದಿನಗಳಿಂದ ನೀರಿನ ಸಮಸ್ಯೆಯಿಂದ ಬಂದಾಗಿದ್ದು, ಉಪಾಹಾರ ಮಾಡಲು ಪ್ರಯಾಣಿಕರು ಇನ್ನೂರು ಮೀಟರ್ ದೂರದಲ್ಲಿ ಇರುವ ಖಾಸಗಿ ಹೋಟೆಲಿಗೆ ಬರಬೇಕು. ಹೋಟೆಲಿಗೆ ಹೋಗಿ ಬರುವ ಸಮಯದಲ್ಲಿ ತಮ್ಮ ಊರಿಗೆ ಹೋಗುವ ಬಸ್ ಮಿಸ್ ಮಾಡಿಕೊಳ್ಳುವ ಸ್ಥಿತಿ ಉದ್ಭವವಾಗಿದೆ.
ಹ್ಮ್. ಸಾಗರದ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿನಲ್ಲಿ ಆ, ಶೌಚಾಲಯಕ್ಕೆ ಬಂದರೆ ನೀರಿನ ವ್ಯವಸ್ಥೆನೇ ಸರಿ ಇಲ್ಲ. ಆ, ಇದರಿಂದ ಜನರಿಗೆ ತುಂಬಾ ತೊಂದರೆ ಆಗ್ತಿದೆ ಮತ್ತು ಇಲ್ಲಿ ತುಂಬಾ ಸ್ಮೆಲ್ ಬರ್ತಿದೆ. ಆ ಕಡೆ ಈ ಕಡೆ ಓಡಾ ಸ್ತ್ರೀಯರೆಲ್ಲ ಓಡಾಡೋದು ಕಷ್ಟ ಆಗ್ತಿದೆ. ಆ, ದಯವಿಟ್ಟು ಸರಿಪಡಿಸ್ಬೇಕು.
ಸಮಸ್ಯೆಯ ಬಗ್ಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡದೆ ಬಸ್ ನಿಲ್ದಾಣದ ಟಿಕೆಟ್ ಕಲೆಕ್ಟರ್ ಉಮೇಶ್ ಉಡಾಫೆ ಉತ್ತರ ನೀಡುವ ಮೂಲಕ ಜಾರಿಕೊಂಡಿದ್ದಾರೆ. ಏನೇ ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಈ ಸಮಸ್ಯೆಯನ್ನು ಸರಿಪಡಿಸಿ ಪ್ರಯಾಣಿಕರಿಗೆ ಸಹಕರಿಸುವಂತೆ ಸಾರ್ವಜನಿಕರು ಸುದ್ದಿಮನೆ ಡಿಜಿಟಲ್ ಮೀಡಿಯಾ ಮೂಲಕ ಕೇಳಿಕೊಂಡಿದ್ದಾರೆ.